ಮುಜರಾಯಿ ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿ ಮರದ ಬುಡದಲ್ಲಿ ನಿಂತು ಅಕ್ಕಿ ಬೇಳೆಗಳನ್ನು ಸಾಗಿಸ್ತಿದ್ದಾರೆ ಅಂತ ಅಂದರೆ ಇನ್ನೆಂಥ ದಡ್ಡ ದರಿದ್ರ ಇರ್ಬೋದು ಈ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ. ಇವರುಗಳು ಗಂಡ, ಹೆಂಡತಿ, ಮಕ್ಕಳು ಎಲ್ಲ ಸಾಮೂಹಿಕವಾಗಿ ಸೇರಿ ದೇವಾಲಯಗಳಲ್ಲಿ, ಮುಜರಾಯಿ ಇಲಾಖೆಯಲ್ಲಿ ಕಳ್ಳತನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಂದರೆ ಇನ್ನೆಂಥ ದರಿದ್ರ ಜನನ್ರಿ ಇವರು. ವಸಂತಪುರದ ಶಾಂತಮ್ಮ ಇರ್ಬೋದು, ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಂಥ ಪದ್ಮ ಇರ್ಬೋದು, ಶೀಲಾ ಇರ್ಬೋದು, ಆ ಶ್ರೀನಿವಾಸ ಮೂರ್ತಿ ಇರ್ಬೋದು, ಬನಶಂಕರಿ ದೇವಾಲಯದ EO Krishnappa ಇರ್ಬೋದು. ಇವರೆಲ್ಲ ಯೋಗ್ಯತೆ ಮೀರಿ ಸಂಭಾವನೆ ಕೊಡುತ್ತೆ. ಒಂದು ಆಫೀಸ್ಗಳಲ್ಲಿ ಕಸ ಗುಡಿಸೋದಕ್ಕೂ ನಾಲಾಯಕ್ ಅನ್ನುವಂಥ ಜನಗಳಿಗೆ ಇವತ್ತು ಮುಜರಾಯಿ ಇಲಾಖೆ ಮೇಲ್ಪಂಕ್ತಿಯಲ್ಲಿ ಕೂರಿಸಿ ಅವರ ಯೋಗ್ಯತೆ ಮೀರಿ ಸಂಭಾವನೆ ಕೊಡ್ತಾ ಇದ್ರು ಈ ಕಳ್ಳತನವನ್ನು ಬಿಡಲ್ವೆಲ್ರಿ? ಜಯನಗರ 4th ಬ್ಲಾಕ್ನಲ್ಲಿರುವಂಥ ಗಣೇಶನ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ ಒಬ್ಬ ಕಳ್ಳತನ ಮಾಡ್ತಾರೆ ಅಂತ ಅಂದರೆ ಇನ್ನು ಆರ್ಥಿಕವಾಗಿ ಎಷ್ಟು ಹಿಂದೆ ಬಿದ್ದಿರ್ಬೋದು ಪಾಪ. ಕೆಲವು EOಗಳು ಈ ರೀತಿ ಕಳ್ಳತನ ಮಾಡಿ ಸಿಕ್ಕಿಬಿದ್ದರೂ ಕೂಡ ಆಯುಕ್ತರಾಗಲಿ, ಸೆಕ್ರೆಟರಿ ಅವರಾಗಲಿ, ಸಚಿವರಾಗಲಿ ನೋಡಿ ನೋಡಿದವ್ರ ಥರ ಶಾಂತವಾಗಿ ಅವ್ರು ಕೂತಿದ್ದಾರೆ ಅಂದರೆ ಅವ್ರಿಗಿನ್ನೆಷ್ಟು ಕಮಿಷನ್ ಹೋಗ್ಬೋದು. ಏಯ್, ಎಂಥ ಆಶ್ಚರ್ಯ ಅಂದರೆ ಭಾಳ ಒಂದು ಒಳ್ಳೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ರೀ ಮುಜರಾಯಿ ಇಲಾಖೆಯಲ್ಲಿ. ಟೆಂಡರ್ದಾರರು ಇರ್ಬೋದು, ಹೋಟೆಲ್ಗಳಿರ್ಬೋದು, ಕೆಲವು ಪ್ರಾವಿಷನ್ ಸ್ಟೋರ್ಸ್ ಇರ್ಬೋದು, ಸ್ಟೇಷನರಿ ಐಟಮ್ ಇರ್ಬೋದು, ಇಂಥ ಫೇಕ್ ಪೇಪರ್ಗಳನ್ನ ಇಟ್ಕೊಂಡು ಜೆರಾಕ್ಸ್ ಮಾಡಿ ಜೆರಾಕ್ಸ್ ಮಾಡಿ ದುಡ್ಡನ್ನ ಕ್ಲೈಮ್ ಮಾಡಿ ಕ್ಲೈಮ್ ಮಾಡಿ ಹೊಟ್ಟೆ ಉರಿತಾ ಇದ್ದಾರೆ. ಪಾಪ ಮುಜರಾಯಿ ಇಲಾಖೆಯಲ್ಲಿ ಸಂಭಾವನೆ ತುಂಬ ಕಡಿಮೆ ಅಂತ ಅನಿಸುತ್ತೆ. ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಕೆಲವು ಅಧಿಕಾರಿಗಳು ಕಳ್ಳತನ ಮಾಡೋದನ್ನು ಅವರ ಹೆಂಡತಿ ಮಕ್ಕಳಿಗೆ, ಅವರ ಗಂಡಂದ್ರಿಗೆ ಜೊತೆಯಲ್ಲಿ ನಿಂತು ಆಯುಕ್ತರು ತೋರಿಸ್ಬೇಕು. ಆವಾಗ ನಿಜವಾಗ್ಲೂ ಅದಕ್ಕೆ ಒಂದು ಶಕ್ತಿ ಸಿಗುತ್ತೆ ಅಂತ ಅನಿಸುತ್ತೆ. ಎಷ್ಟಾದರೂ ಉಗಿರಿ, ಭ್ರಷ್ಟಾಚಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ.